ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಚಾರಪ್ಪ ಏನಪ್ಪ ಅಂತ ಅಂದರೆ, ಏನು ಆಟೋ ಚಾಲಕರ ಒಂದು ಮೀಟರ್ ಹೆಚ್ಚಳ ಆಗಬೇಕು ಅಂತೇಳಿ ಕಳೆದ ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಎಲ್ಲ ಸಂಘಗಳು ಎಲ್ಲ ಕೂಡ ಚರ್ಚೆ ಮಾಡ್ತಾ ಇದೆ. ಹಾಗಾಗಿ ನನ್ನೊಂದು ಎರಡು ಮಾತು ಹೇಳಬೇಕು ಅಂತೇಳಿ ಈ ಒಂದು ವಿಡಿಯೋ ಮುಖಾಂತರ ಆಗ್ತಾ ಇದ್ದೀನಿ. ಏನು ಈ ಮೀಟರನ್ನು ಹೆಚ್ಚಳ ಮಾಡಬೇಕು ಅಂತೇಳಿ ಹಲವಾರು ನಿನ್ನೆ ಏನು ಟ್ರಾಫಿಕ್ ಕಮಿಷನ್ ಅವರ ಒಂದು ಕಚೇರಿಯಲ್ಲಿ ಮಾನ್ಯ ಜಿಲ್ಲಾ DC ಅವರು ಏನೋ ಒಂದು ಮೀಟಿಂಗನ್ನು ಸಂಘಗಳನ್ನು ಕರೆದಿದ್ರು, ಯೂನಿಯನ್ಗಳನ್ನು. ಆ ಹೋದಂಥ ಸಂದರ್ಭದಲ್ಲಿ ನಾವು ಕೂಡ ಭಾಗಿಯಾಗಿದ್ವಿ. ಅದಕ್ಕೆ ಎಲ್ಲ ಸಂಘಟನೆಗಳು ಬಂದಿರಲಿಲ್ಲ, ಕೆಲವು ಬೆಳ್ಳೆಣಿಕೆಯಷ್ಟು ಸಂಘಗಳು ಮಾತ್ರ ಬಂದಿದ್ದು. ಕೆಲವೊಂದಿಷ್ಟು ಮೀಟರ್ ಹೆಚ್ಚಳ ಮಾಡಬೇಕು ಅಂತ ಒಂದು ಸ್ವಲ್ಪ ಸಂಘಟನೆಗಳಿದ್ರೆ, ಇನ್ನು ಕೆಲವೊಂದು ಸಂಘಟನೆಗಳು ಇಲ್ಲ ಬೇಡ, ಈಗಲೇ ಬೇಡ ಅನ್ನೋದು ಒಂದು ಮನಸ್ಥಿತಿಯನ್ನು ಇದ್ದಾರೆ. ಹಾಗಾಗಿ ಮಾನ್ಯ DC ಅವರು ನಿಮ್ಮ ವಿಚಾರಗಳನ್ನು ನಾವು ಕೂಡ ಕ್ರೋಢೀಕರಿಸ್ತೀವಿ, ಒಬ್ಬೊಬ್ಬರಾಗಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತೇಳಿ ಎಲ್ಲರ ಕೈಲೂ ಮೈಕ್ ಕೊಟ್ಟು ಅದನ್ನು ಕೇಳಿಸಿದ್ರು. ಕೆಲವೊಂದು ಅಧ್ಯಕ್ಷಗಳಿಲ್ಲ, ವಸ್ತುಗಳ ಮೇಲೆ ದಿನದಿಂದ ಗಗನಕ್ಕೇರ್ತಾ ಇದೆ, ಮನೆ ಬಾಡಿಗೆ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಎಲ್ಲದು ಅವರವರ ಏಕಾಏಕಿ ರೇಟ್ಗಳು ಜಾಸ್ತಿ ಮಾಡ್ತಾರೆ. ನಮಗೆ ಕಳೆದ 21ರಲ್ಲಿ ರೇಟ್ ಜಾಸ್ತಿಯನ್ನು ಮಾಡಿದ್ರಿ ಆಟೋದ ಮೀಟ್ರು, ಈಗ ಮಾಡಲೇಬೇಕು ಅಂತೇಳಿ ಕೆಲವೊಂದು ಅಧ್ಯಕ್ಷಗಳು ಅವರವರ ಅಭಿಪ್ರಾಯಗಳನ್ನು ತಿಳಿಸಿದ್ರು. ನಾವು ಕೂಡ ಅದನ್ನು ನೋಡಿದ್ರು, ನಮ್ಮದು ಒಂದೆರಡು ಅಭಿಪ್ರಾಯ ಇತ್ತು, ಅದನ್ನು ಕೂಡ ನಾವು ಕೂಡ ಹೇಳಿದ್ವಿ. ಆದರೆ ಅಲ್ಲಿ ಬಂದಂಥವ್ರು ಎಲ್ಲರೂ ಕೂಡ ಇಲ್ಲ, 90% ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲ ಆಗಲೇಬೇಕು, ಇದನ್ನ ಮೀಟರ್ ಹೆಚ್ಚಳ ಆಗಬೇಕು ಅಂತ ಹೇಳಿ ವ್ಯಕ್ತಪಡಿಸಿದ್ರು. ಇನ್ನೊಂದು ಕೆಲವೊಂದು 2-3 ಜನ ಇಲ್ಲ ಬೇಡ, ಈ ಸದ್ಯ ಪರಿಸ್ಥಿತಿಯಲ್ಲಿ ಬೇಡ ಅಂತೇಳಿ ಅವರು ಕೂಡ ಒಂದು ಹೇಳಿದ್ರು. ಆದರೆ ನಾನೊಂದು ಇಲ್ಲಿ ಏನಪ್ಪ ಹೇಳಕ್ ಬಂತಾರೆ ಅಂತಂದ್ರೆ, ಈ ಮೀಟರ್ ಏನಾದ್ರು ಹೆಚ್ಚಳ ಆಯ್ತು ಅಂತಂದ್ರೆ ಯಾವ ರೀತಿಯಾಗಿ ನಮ್ಮ ಆಟೋ ಚಾಲಕರಿಗೆ ಒತ್ತಡ ಬೀಳುತ್ತೆ, ಯಾವ ರೀತಿಯಾಗಿ ಬಿಸ್ನೆಸ್ ಕುಗ್ಗೋಗುತ್ತೆ. ಈಗ ಏನು ಒಂದು 80% ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ಈ ಮೀಟರ್ ಏನಾದ್ರು ರೇಟ್ ಜಾಸ್ತಿ ಮಾಡಿದ್ರೆ ಅಂತ ಅಂದ್ರೆ 60% ಅಲ್ಲಿ 50% ಕೂಡ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಇವತ್ತು 1000 ರೂಪಾಯಿ ದುಡಿತಾ ಇರೋಂಥ ಮನುಷ್ಯ 500 ರೂಪಾಯಿ ದುಡಿಯೋಕ್ಕೂ ಕಷ್ಟ ಆಗುತ್ತೆ, ಒಂದು 2-3 ತಿಂಗಳು 4 ತಿಂಗಳು ಕಷ್ಟ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಪ್ಪ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಏನು ಒಂದ್ ಸಿಟಿ ಒಂದ್ ರೇಟು, ಈಗ ಕ್ಯಾಬು ಮತ್ತೆ ಆಟೋ ಏನಿದೀವಿ ನಾವು ಕೂಡ ಸಾರ್ವಜನಿಕರಿಗೆ ನಾವು ಎಲ್ಲಾ ರೀತಿಯಾಗಿ ರೋಡಿಗೆ ಟ್ಯಾಕ್ಸ್ ಕಟ್ಕೊಂಡು, ಇನ್ಸೂರೆನ್ಸ್ ಕಟ್ಕೊಂಡು, ಮೀಟರ್ ಪಾಸಿಂಗ್ ಮಾಡ್ಕೊಂಡು, ಎಲ್ಲಾ ರೀತಿಯಾಗಿ ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ಕೊಂಡು ಬದುಕ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರಗಳು ಏನು ರೂಲ್ಸ್ ರೆಗ್ಯುಲೇಷನ್ ಮಾಡ್ತವೆ ಎಲ್ಲಾನು ಕೂಡ ಫಾಲೋ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ. ಆದ್ರೆ ಈ ಸರ್ಕಾರಗಳು ನಮಗೆ ಏನ್ ಮಾಡ್ತಾ ಇದೆ, ನಮಗೆ ಸೌಕರ್ಯಗಳನ್ನ ಸರಿಯಾಗಿ ಒದಗಿಸ್ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಏನು ಇದೇ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಅಧಿಕಾರಿಗಳು ಎಲ್ಲ ಹೇಳಿದ್ರು, ಒಂದ್ ಸಿಟಿ ಒಂದ್ ರೇಟ್ ಅನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಅದನ್ನ ಬಿಲ್ಲು ಕೂಡ ರೆಡಿ ಮಾಡಿದೀವಿ, ಇನ್ನ ಹೇಳ್ತೀವಿ, ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳ್ದಂಥವ್ರು ಇನ್ನೂ ಕೂಡ ಮಾಡಿಲ್ಲ. ಯಾಕೆ ಅಂತಂದ್ರೆ ಇವತ್ತ ಕ್ಯಾಬ್ ಚಾಲಕರು 10 ಲಕ್ಷ ಒಳಪಟ್ಟಿರುವಂಥ ವಾಹನಗಳಿಗೆ 24 ರೂಪಾಯಿ ಮಾಡ್ತೀವಿ, ಮಿನಿಮಮ್ 100 ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ರು. ಅದು ಇನ್ನೂ ಕೂಡ ಜಾರಿಗೆ ಆಗಿಲ್ಲ. ಅದನ್ನ ನಾವು ಕೇಳ್ತಾ ಇರೋಂಥದ್ದು ಏನಪ್ಪ, ಫಸ್ಟು ಕ್ಯಾಬ್ನವರಿಗೆ ಮಾಡಿ, ಕ್ಯಾಬ್ನವರಿಗೆ ಅವ್ರಿಗೆ ಏನು 24 ರೂಪಾಯಿ ಇದೆ ಅದನ್ನ ಒಂದು ದರ ನಿಗದಿ ಮಾಡಿ, ಒಂದು ಸಿಟಿ ಒಂದು ರೇಟನ್ನು ಮಾಡಿ ಅನ್ನೋದನ್ನ ಕೆಲವೊಂದು ಆ ಚಾಲಕರು ಮತ್ತೆ ಅಧ್ಯಕ್ಷರುಗಳು ಕೇಳ್ತಾರೆ. ಅದನ್ನ ತಿರಸ್ಕಾರ ಮಾಡಿ ಈಗ ಆಟೋ ಚಾಲಕರನ್ನ ಏನಾದರೂ ಕೂಡ ಆಟೋ ಚಾಲಕರು ಯೂನಿಯನ್ಗಳು ಮತ್ತು ಅಧ್ಯಕ್ಷರುಗಳು ಏನೋ ಪರ್ಮಿಷನ್ ಇಲ್ಲ ಮಾಡ್ಬಿಡಿ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಮಾಡೋಕ್ಕೆ ತುದಿಗಾಲಲ್ಲಿ ಅಧಿಕಾರಿಗಳು ನಿಂತಿದ್ದಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈಗ ಸಾರ್ವಜನಿಕರಿಗೆ ಏನನ್ಸುತ್ತೆ ಅಂತ ಅಂದ್ರೆ, ನಮ್ಮ ಆಟೋ ರೇಟ್ ಈಗ ಹೇಳಿದ ನಿನ್ನೆ ನಡೆದಂತ ಮಿನಿಮಮ್ 40 ರೂಪಾಯಿ ಆಗಬೇಕು, ಕಿಲೋಮೀಟ್ರಿಗೆ 20 ರೂಪಾಯಿ ಆಗಬೇಕು. ಈಗ ಯಾರೋ ಒಬ್ಬ ಸಾರ್ವಜನಿಕ ಬಂದ್ಬಿಟ್ಟು 20 ಕಿಲೋಮೀಟರ್ ಹೋಗಂತ ಮನುಷ್ಯನ ಆಟೋ ಬುಕ್ ಮಾಡಕ್ ನೋಡ್ತಾನೆ, ಆದ್ರೆ ಆಟೋದಲ್ಲಿ ತೋರಿಸುತ್ತೆ 400 ರೂಪಾಯಿ ತೋರಿಸುತ್ತೆ. 400 ರೂಪಾಯಿ ತೋರಿಸಾಗ ಕಾರ್ ಬುಕ್ ಮಾಡಕ್ ಹೋಗ್ತಿದ್ರಲ್ಲಿ 400 ರೂಪಾಯಿ ತೋರಿಸ್ತಾ ಇದೆಯಲ್ಲ, ಕಾರಲ್ಲಿ ನೋಡೋಣ ಅಂತ ಹೋಗ್ತಾನೆ, ಕಾರಲ್ಲಿ ತೋರಿಸಿದ್ರೆ 300 ರೂಪಾಯಿ ತೋರಿಸುತ್ತೆ. ಈಗೊಂದು ಮಹಾಮಾರಿ ಬೈಕ್ ಟ್ಯಾಕ್ಸಿ ಏನು ಬಂದಿದೆ, ಆ ಬೈಕ್ ಟ್ಯಾಕ್ಸಿಯಲ್ಲಿ ಏನಾದ್ರು ಕೂಡ ಅವ್ನು ಬುಕ್ ಮಾಡಕ್ ಹೋದಂಥ ಸಂದರ್ಭದಲ್ಲಿ ಆ ಬೈಕ್ ಟ್ಯಾಕ್ಸಿಲಿ ತೋರಿಸುತ್ತೆ 205 ರೂಪಾಯಿ, 200 ರೂಪಾಯಿ ತೋರಿಸುತ್ತೆ. ಸಾರ್ವಜನಿಕ ಯಾತ್ರಲ್ಲಿ ಹೋಗ್ತಾನೆ, ಹೇಳ್ಬೇಕು ಎಲ್ಲರೂ ಕೂಡ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಯಾತ್ರಲ್ಲಿ ಹೋಗ್ತಾನೆ, ಸಾರ್ವಜನಿಕರಿಗೆ ದುಡ್ಡು ಉಳಿತಾಯ ಆಗೋದು ಮುಖ್ಯ. ಅವನೇನ್ ಮಾಡ್ತಾನೆ, ಆಟೋನೂ ಬಿಡ್ತಾನೆ, ಕ್ಯಾಬ್ನೂ ಬಿಡ್ತಾನೆ. ಒಂದು ಫಸ್ಟ್ ಕ್ಯಾಬ್ ನೋಡ್ತಾನೆ, ಸೇಫ್ಟಿಯಲ್ಲಿ ಹೋಗ್ಬೇಕು ಅಂದ್ರೆ ಕ್ಯಾಬಲ್ಲಿ ಹೋಗ್ತಾನೆ, ಇಲ್ಲ ನಮಗೆ ದುಡ್ಡು ಕಮ್ಮಿ ಆಗಬೇಕು ಅಂತ ಅಂದ್ರೆ ಬೈಕಲ್ಲಿ ಹೋಗ್ತಾನೆ. ಅಲ್ಲಿಗೆ ಯಾರಿಗೆ ಲಾಸ್ ಆಗ್ತದೆ? ನಮ್ಮಂಥ ಆಟೋ ಚಾಲಕರು ಲಾಸ್ ಆಗ್ತಾರೆ. ಸಾರ್ವಜನಿಕರು ಆಟೋ ಹತ್ತಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇದು ಈ ರೀತಿಯಾಗಿ ಆಗ್ತದೆ. ಅದಕ್ಕೆ ನಾವು ಹೇಳ್ತಾ ಇರೋಂಥದ್ದು, ಕ್ಯಾಬ್ಗಳಿಗೆ ಒಂದ್ ಸಿಟಿ ಒಂದ್ ರೇಟ್ ಆದ್ಮೇಲೆ ತದನಂತರ ಆದ್ಮೇಲೆ ನಮಗೆ ಆಟೋದವ್ರಿಗೂ ಕೂಡ ಮೀಟರನ್ನ ಜಾಸ್ತಿ ಮಾಡಿದ್ರೆ ಅದ್ರ ಏನೋ ಒಂದು ಮಾಡ್ಕೊಂಡು ಹೋಗ್ತೀವಿ ನಾವಿಬ್ಬಳು, ಆಟೋ ಕ್ಯಾಬು. ಹಾಗಾಗಿ ನಮಗೆ ಉಳಿದಿರೋ ಒಂದು ಆಪ್ಷನ್ ಅಂತಂದ್ರೆ ಲಾಸ್ಟಿಗೆ ಬೈಕ್ ಟ್ಯಾಕ್ಸಿ. ಅದನ್ನ ನಾವೆಲ್ಲರೂ ಕೂಡ ಚಾಲಕರು ಎಲ್ಲರೂ ಒಗ್ಗಟ್ಟಾಗಿ ಸೇರ್ಕೊಂಡು ಕಿತ್ತು ಬಿಸಾಕಿದ್ರೆ ನೆಮ್ಮದಿಯಿಂದ ಒಂದು ಜೀವನವನ್ನ ಮಾಡ್ಬೋದು ಅಂತೇಳಿ ನಮ್ಮ ಒಂದು ಅಭಿಪ್ರಾಯ. ಹಾಗೆ ಎಲ್ಲರೂ ಕೂಡ ಈಗ ಮೀಟರ್ ಜಾಸ್ತಿ ಆಯ್ತು ಅಂತಂದ್ರೆ ಅದರಲ್ಲೂ ಕೂಡ ಇದರಲ್ಲಿ ಭಾಳ ದುಡ್ಡು ಬರುತ್ತೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ, ಏನೇನೋ ಆಗುತ್ತೆ ಹಂಗೆ ಹಿಂಗೆ ಅಂತ ಕೇಳಿ ಎಲ್ಲ ಅಧ್ಯಕ್ಷರುಗಳು ಮತ್ತೊಂದು ಎಲ್ಲ ಹೇಳ್ತಾ ಇದ್ದಾರೆ. ಯಾವ್ದ್ರಿಂದ ಒಂದು ದುಡ್ಡು ಬರುತ್ತೆ? ಈಗ ತುದಿಗಾಲಲ್ಲಿ ಯಾಕೆ ನಿಂತಿದ್ದಾರೆ ಅಧಿಕಾರಿಗಳು ಅಂತ ಅಂದ್ರೆ, ಈ ಮೀಟರನ್ನ ದರವನ್ನ ಜಾಸ್ತಿ ಮಾಡಿದಂಥ ಸಂದರ್ಭದಲ್ಲಿ ಆ ಮೀಟರ್ ಒಳಗಿರ್ತಕ್ಕಂಥ ಒಂದು ಚಿಪ್ಪನ್ನ ಚೇಂಜ್ ಮಾಡಲಿಕ್ಕೆ 650 ರೂಪಾಯಿ, 550 ರೂಪಾಯಿ ಏನು ಈ ರೀತಿಯಾಗಿ ಮೀಟರ್ ಒಂದು ರೆಡಿ ಮಾಡುವಂಥ ಮ್ಯಾನುಫ್ಯಾಕ್ಚರ್ ಮಾಡಿರುವಂಥವ್ರು ಇವರೊಂದು ಬೋರ್ಡ್ ಹಾಕೊಂಡು ಕುತ್ಕೊಂಡ್ಬಿಡ್ತಾರೆ. ಚಾಲಕರಿಗೆ ಯಕ್ಷ ಪ್ರಶ್ನೆ ಆಗಿ ಕಾಡ್ತಾ ಇರೋದು ಏನಪ್ಪಾ ಅಂತ ಅಂದ್ರೆ, ಈ ಒಂದು ಚಿಪ್ಪಿಗೆ ಕೇವಲ 100 ರೂಪಾಯಿಂದ 150 ರೂಪಾಯಿ ಆಗ್ತಕ್ಕಂಥ ಒಂದು ಚಿಪ್ಪಿಗೆ 550ರಿಂದ 600 ರೂಪಾಯಿ ಯಾಕೆ ಕೊಡಬೇಕು? ಈ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಇಷ್ಟೊಂದು ದುಡ್ಡು ಇವ್ರು ನಿಗದಿ ಮಾಡಿರುವಂತ ಯಾರು ಪರ್ಮಿಷನ್ ಕೊಟ್ಟಿರೋರು ಯಾರು ಇದಕ್ಕೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ದಯಮಾಡಿ ಇದಕ್ಕೆ ಅಧಿಕಾರಿಗಳು ಅವಕಾಶ ಮಾಡ್ಕೊಳಕ್ ಹೋಗ್ಬೇಡಿ. ಮತ್ತು ಅಧ್ಯಕ್ಷರುಗಳಿಗೆ ನಾನು ಇದರಲ್ಲಿ ಹೇಳಕ್ ಬಯಸ್ತೇನೆ, ಏನು 550 ರೂಪಾಯಿ 600 ರೂಪಾಯಿ ಇದೆ, ಇದನ್ನ ಯಾರು ಕೂಡ ಮಾಡಕ್ ಹೋಗ್ಬೇಡಿ. ಅದ್ರಲ್ಲಿ ಏನು ಕಾಸ್ಟ್ ಆಗ್ತದೆ, 150 ರೂಪಾಯಿ ಏನು ಖರ್ಚು ಬೀಳ್ತದೆ ಅದಕ್ಕೆ, ಸಾಫ್ಟ್ವೇರ್ ಆಗಿರ್ಬೋದು, ಆ ಒಂದು ಚಿಪ್ಪಿಗಾಗಿರ್ಬೋದು, ಓಲಿ 200 ರೂಪಾಯಿ ಆಗಲಿ, ನೀವು 500 ರೂಪಾಯಿ 600 ರೂಪಾಯಿ ಮಾಡೋದು ತಪ್ಪು. ಇದಕ್ಕೆ ಸಂಘ ಅಧ್ಯಕ್ಷರುಗಳು ಇದೆಲ್ಲ ಕೈ ಜೋಡಿಸಿ ನೀವು ಒಂದು ಸ್ವಲ್ಪ ಮಾತಾಡಿಕೊಂಡು ಮನವರಿಕೆ ಮಾಡಿಕೊಂಡು ಇದನ್ನ ಕ್ರೋಢೀಕರಿಸಿ ಕಮ್ಮಿ ರೇಟ್ ಮಾಡಿದರೆ ಚಾಲಕರು ಬದುಕ್ತಾ ಇದ್ದಾರೆ. 500 ರೂಪಾಯಿ 600 ರೂಪಾಯಿ ಇಂಟು 2.5 ಲಕ್ಷ 3 ಲಕ್ಷ ಆಟೋಗಳಂತ ಅಂದರೆ ಎಷ್ಟು ಕೋಟಿ ದುಡ್ಡು ಬರುತ್ತೆ, ಆ ಕೋಟಿ ದುಡ್ಡೆಲ್ಲ ಯಾರಿಗೆ ಹೋಗುತ್ತೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಹಾಗಾಗಿ ಚಾಲಕರಿಗೆ ಎಲ್ಲರೂ ಕೂಡ ತಿಳಿದಿದೆ. ದಯಮಾಡಿ ಆಗ ಹಿಂದೆ ಎಲ್ಲ ಮಾಡಿಕೊಂಡ್ರು ಅಷ್ಟೆಷ್ಟು ದುಡ್ಡು ಅಂತ ಯಾರು ಕೂಡ ಚಾಲಕರು ತಲೆ ಕೆಡಿಸ್ಕೊಂಡಿಲ್ಲ. ಈಗ ಎಲ್ಲ ಚಾಲಕರು ಕೂಡ ಯಾವ್ದ್ಯಾವ್ದ್ರಲ್ಲಿ ದುಡ್ಡು ಆಗ್ತದೆ, ಯಾವ್ದ್ರಲ್ಲಿ ಹೋಗ್ತದೆ, ಯಾವ ಅಧಿಕಾರಿಗಳಿಗೆ ಹೋಗ್ತದೆ, ಯಾವ ಅಧ್ಯಕ್ಷನಿಗೆ ಹೋಗುತ್ತೆ ಅನ್ನೋದನ್ನು ಕೂಡ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಏನಾದ್ರು ಕಡಿವಾಣ ಆಗ್ತಾ ಹೋದ್ರೆ ಚಾಲಕರ ಹೊಟ್ಟೆ ಮೇಲೆ ತಣ್ಣೀರು ಬೆಟ್ಟೆ ಬೀಳೋದಂತೂ ಗ್ಯಾರಂಟಿ. ಈಗಲೇ ನಾನು ಹೇಳೋರೊಂದು ನನ್ನ ಒಂದು ಮನದಾಳದ ಮಾತು ಅಂತಂದರೆ, ಮೀಟರ್ ಹೆಚ್ಚಳವನ್ನು ಸದ್ಯಕ್ಕೆ ಮಾಡೋಕ್ಕೆ ಹೋಗ್ಬೇಡಿ. ಒಂದ್ ಸಿಟಿ ಒನ್ ರೇಟನ್ನು ಅದನ್ನು ರೇಜ್ ಮಾಡಿ ಸಂಘ ಅಧ್ಯಕ್ಷರುಗಳೆಲ್ಲರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡಿಸಿ, ತದನಂತರ ಆಟೋ ಚಾಲಕರಿಗೆ ಮೀಟರನ್ನು ಕಳೆದ ಒಂದು ಅದಾಗಿ ಒಂದು ತಿಂಗಳಿಗೆ 2 ತಿಂಗಳು ನಮ್ಮ ಮೀಟರನ್ನು ರೇಟನ್ನು ಕೂಡ ಜಾಸ್ತಿ ಮಾಡಿ ಅಂತ ಹೇಳಿ ನನ್ನ ಒಂದು ಎರಡು ಮನದಾಳದ ಮಾತುಗಳನ್ನು ಈ ಮುಖಾಂತರ ಎಲ್ಲರಿಗೂ ಕೂಡ ನಮ್ಮ ಚಾಲಕರ, ನಾನೊಬ್ಬ ಚಾಲಕನಾಗಿ ಈ ಮಾತನ್ನು ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ.